ಮಂಡ್ಯ ಜಿಲ್ಲೆಯ ಮಳವಳ್ಳಿ ಗ್ರಾಮಾಂತರ ಪೊಲೀಸ್ ಠಾಣೆ ಹಾಗೂ ಹಲಗೂರು ಪೊಲೀಸ್ ಠಾಣೆ ವ್ಯಾಪ್ತಿಗಳಲ್ಲಿ ಅಲ್ಲದೆ ಇತರ ಪೊಲೀಸ್ ಠಾಣೆಗಳ ವ್ಯಾಪ್ತಿಯಲ್ಲಿ ಹಲವು ಕಳವು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ಮೂವರು ಆರೋಪಿಗಳನ್ನು ಬಂಧಿಸಿರುವ ಮಂಡ್ಯ ಪೊಲೀಸರು, ಅವರಿಂದ 48.23 ಲಕ್ಷ ಮೌಲ್ಯದ ಮಾಲುಗಳನ್ನು ವಶಕ್ಕೆ ಪಡೆದಿದ್ದಾರೆ. ಮಳವಳ್ಳಿ ಗ್ರಾಮಾಂತರ ಪೊಲೀಸರು ಒಟ್ಟು 25.63 ಲಕ್ಷ ರು ಮೌಲ್ಯದ ಚಿನ್ನಾಭರಣ, ಬೆಳ್ಳಿ ಸೇರಿದಂತೆ ಇತರೆ ಮಾಲುಗಳನ್ನು ಕಳ್ಳತನ ಮಾಡಿದ್ದ ಇಬ್ಬರು ಕಳ್ಳರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಲವು ಕಳವು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ವಿಜಯನಗರದ ಸೈಯದ್ ಅಹಮದ್ ಬಿನ್ ಅಬ್ದುಲ್ ಜಬ್ಬಾರ್ ಹಾಗೂ ಬೆಂಗಳೂರು ಕೆಆರ್ಪುರಂ ದೇವಸಂದ್ರದ ತಸ್ಲಿಂ ಪಾಷಾ ಬಿನ್ ಬಾಷಾ ಸಾಹೇಬ್ ಎಂಬ ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ಮಂಡ್ಯ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು.
ಓಕೆ ಸರ್, ಸಾಕಾಗುತ್ತೆ ಸಾಕಾಗುತ್ತೆ.
ಸರ್ಕಾರದ ಮಾಹಿತಿ ಕೊಡ್ತೀನಿ. ಅದರಲ್ಲಿ ಸಾಕಷ್ಟು ಪ್ರಗತಿ ಆಗಿದೆ. ಇನ್ನೂ ಸ್ವಲ್ಪ ಪ್ರಗತಿ ಆದಮೇಲೆ ತಮಗೆ ಮಾಹಿತಿ ಕೊಡೋಣ ಅಂತಿದ್ದೆ ನಾನು. ಅದು ಮಾಹಿತಿಯನ್ನು ಕೊಡ್ತೀನಿ, ನಾನು ನಂತರದಲ್ಲಿ ಕೊಡ್ತೀನಿ.
ಸರ್, ಮದ್ದೂರಲ್ಲಿ ಲಾಸ್ಟ್ ಮಂತ್ 15ನೇ ತಾರೀಕು ಒಂದು ಗಲಾಟೆ ಆಗುತ್ತೆ, ಗ್ಯಾಂಗ್ ವಾರ್ ಟೈಪ್. ಬಟ್ ಇದುವರೆಗೆ ಪೊಲೀಸ್ ಇಲಾಖೆ ಯಾವುದೇ ಮಾಹಿತಿ ಕೊಟ್ಟಿಲ್ಲ. ಪ್ಲಸ್ ಕೆಲವು ಆರೋಪಿಗಳು ಆರಾಮಾಗಿ ಓಡಾಡ್ತಾ ಇದ್ದಾರೆ.
ಇಲ್ಲ, ಅದರಲ್ಲಿ ಆರೋಪಿತರು ಎಷ್ಟು ಜನ? 3 ಜನ ಅರೆಸ್ಟ್ ಆಯ್ತಲ್ಲ, 4 ಜನ ಆರೋಪಿ ಅರೆಸ್ಟ್ ಆಗಿದೆ. ಅದರಲ್ಲಿ ಮಾಹಿತಿ ಕೊಟ್ಟಿಲ್ಲ ಅಂತಂದರೆ ಕೊಡೋಕೆ ಹೇಳ್ತೀನಿ ನಾನು.
ಆಮೇಲೆ ಕಾನೂನು ಸುವ್ಯವಸ್ಥೆ ಅನ್ನೋದು ತುಂಬ ಹದಗೆಟ್ಟಿದೆ ಸರ್. ಮದ್ದೂರು ಟೌನ್ ವ್ಯಾಪ್ತಿಯಲ್ಲಿ ತುಂಬ ಪುಡಿ ರೌಡಿಗಳ ಹಾವಳಿ ಹೆಚ್ಚಿದೆ. ಅವ್ರು ಬಡ್ಡಿ ದಂಧೆಯಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಯಾರು ಹೇಳಿದ್ರು ಯಾರಿಗೂ ಮಾಹಿತಿ ಇಲ್ಲ. ಎಲ್ಲ ಪೊಲೀಸ್ ಇಲಾಖೆಗೆ ಗೊತ್ತಿದ್ರು ಮೌನ ಇದೆ ಸರ್.
ಈಗ ನಾವು ಏನು ನಮ್ಮ ಜಿಲ್ಲೆಯಲ್ಲಿ 968 ರೌಡೀಸ್ ಇದ್ದಾರೆ. ಅದರಲ್ಲಿ ಯಾರು ಆ್ಯಕ್ಟಿವ್ ಆಗಿ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. 300 ಜನ ಈಗಾಗಲೇ ನಾವು ಐಡೆಂಟಿಫೈ ಮಾಡಿ ಅದರಲ್ಲಿ ಮೊನ್ನೆ ಒಂದು ಅವ್ರನ್ನೆಲ್ಲರನ್ನೂ ಕರೆದು ಅವರಿಗೆ ಸೂಕ್ತ ಎಚ್ಚರಿಕೆ ನೀಡುವ ಕೆಲಸವನ್ನು ಮಾಡಿದ್ವಿ. ಅದರಲ್ಲಿ ಒಂದು 250ಕ್ಕೂ ಹೆಚ್ಚು ಜನ ಆ್ಯಕ್ಟಿವ್ ರೌಡೀಸ್ ಪಾರ್ಟಿಸಿಪೇಟ್ ಮಾಡಿದರು. ನೀವು ಹೇಳಿದಂಗೆ ಪುಡಿ ರೌಡೀಸ್ ಇತ್ತೀಚೆಗೆ ಕೆಲವೊಂದು ಚಟುವಟಿಕೆಯಲ್ಲಿ ಭಾಗಿಯಾದವರು, ಅವ್ರ ಮೇಲೆ ಪ್ರಕರಣ ಇತ್ತೀಚೆಗೆ ದಾಖಲಾಗಿದ್ದಲ್ಲಿ ಅದಕ್ಕೆ ಒಂದು ಹೈಕೋರ್ಟ್ ನಿರ್ದೇಶನದ ಮೇರೆಗೆ ಅವ್ರಿಗೆ ನೋಟಿಸನ್ನು ನೀಡಿ ನಾವು ರೌಡಿ ಶೀಟನ್ನು ಓಪನ್ ಮಾಡಬೇಕಾಗ್ತದೆ ಈಗ ಹೊಸ ಇದ್ರ ಪ್ರಕಾರ. ಸೊ ರೌಡಿ ಶೀಟ್ ಓಪನ್ ಮಾಡಲಿಕ್ಕೆ ಎಲ್ಲ ಕ್ರಮಗಳನ್ನು ಕೈಗೊಳ್ತಾ ಇದ್ದೀವಿ. ಪುಡಿ ರೌಡಿಗಳಿರ್ಬೋದು ಅಥವಾ ಮೈನರ್ಸ್ ಜಸ್ಟ್ 18 ಕಂಪ್ಲೀಟ್ ಆದವರು ಅಥವಾ ಜಸ್ಟ್ ಇನ್ನೂ ಮೈನರಾಗಿ ಇರ್ತಾರೆ, 17 ವರ್ಷ, 16.5 ವರ್ಷ ಅಂಥವ್ರು ಸಹಿತ ಇದ್ದಾರೆ. ಅಂಥವ್ರನ್ನು ಸಹಿತ ನಾವು ಸತತವಾಗಿ ಸರ್ವೆಲೆನ್ಸ್ ಮಾಡ್ತಾಯಿದ್ದೀವಿ. ಅವ್ರ ಮೇಲೆ ಸಹಿತ ನಾವು ಮುಂದಿನ ದಿನಗಳಲ್ಲಿ ರೌಡಿ ಶೀಟ್ ಮಾಡಲಿಕ್ಕೆ ಡಾಕ್ಯುಮೆಂಟೇಷನ್ ಎಲ್ಲ ಮಾಡ್ತಾಯಿದ್ವಿ. ಅವ್ರ ಮೇಲೆ ಸಹಿತ ಸತತವಾದ ಒಂದು ನಿಗಾ ಇಡುವ ಬೆಳವಣಿಗೆಯನ್ನು ಮಾಡ್ತೀವಿ ನಾವು. Thank you. Mandya ವೆಸ್ಟದ ಮನೆಗಳತನ ಪ್ರಕರಣ, ಆ ಒಂದು ಪ್ರಕರಣ ಸಹಿತ ಇದೇ ಆರೋಪಿತರು ಮಾಡಿರುವುದಾಗಿ ತನಿಖೆಯಲ್ಲಿ ಕಂಡುಬಂದಿದೆ.
ಸರ್, KR ಪೇಟೆಯಲ್ಲಿ ಯಾವುದೋ ಒಂದು ಸಜೀವ ದಹನ ಆಗಿದೆ ಅಂತ.
KR ಪೇಟೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕತ್ತರಘಟ್ಟ ಗ್ರಾಮದಲ್ಲಿ ದಿನಾಂಕ 17ರಂದು, ಇದೇ ತಿಂಗಳ 17ರಂದು ಒಂದು ಹುಲ್ಲಿನ ಮೆದೆಯಲ್ಲಿ ಬೆಂಕಿಯಾಗಿ ಒಬ್ಬ ಯುವಕ ಸಜೀವ ದಹನ ಆಗಿದ್ದಾರೆ ಅಂತೇಳಿ ಒಂದು ಮಾಹಿತಿಯನ್ನು ಆಧರಿಸಿ KR ಪೇಟೆ ಗ್ರಾಮಾಂತರ ಠಾಣೆ ಇನ್ಸ್ಪೆಕ್ಟರ್ ಮತ್ತು ಸಿಬ್ಬಂದಿಯವರೆಲ್ಲ ವಿಸಿಟ್ ಮಾಡಿ ನೋಡಲಾಗಿ ಒಬ್ಬ 42 ವರ್ಷದ ಯುವಕ ಜಯಕುಮಾರ್ ಅಂತೇಳಿ ಆತ ಅಲ್ಲೇ ಸುಟ್ಟು ಮರಣ ಹೊಂದಿದ್ದು ಕಂಡು ಬರ್ತದೆ. ಅದಾದ ನಂತರದಲ್ಲಿ ನಾನು ಮತ್ತು DC ಅವರು ಸಹಿತ ಒಂದು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದೀವಿ. ನಮ್ಮ ಇಲಾಖೆಯ ವಿಷಯ ತಜ್ಞರು, ಸೋಕೋ ಟೀಮು ಮತ್ತು ಫಿಂಗರ್ ಪ್ರಿಂಟ್, ಡಾಗ್ ಸ್ಕ್ವಾಡ್ ಇವೆಲ್ಲವೂ ಸಹಿತ ನಾವು ಆ ಒಂದು ಸ್ಥಳಕ್ಕೆ ಕರೆದುಕೊಂಡು ಹೋಗಿ ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಈ ಪ್ರಕರಣದ ಆರೋಪಿತನನ್ನು ಅನಿಲ್ ಕುಮಾರ್ ಅಂತೇಳಿ ಏನು ಆರೋಪಿತ ಇದ್ದಾನೆ, ಆತನನ್ನು ಈಗಾಗಲೇ ನಾವು ವಶಕ್ಕೆ ಪಡೆದುಕೊಂಡು ಹೆಚ್ಚಿನ ಒಂದು ವಿಚಾರಣೆ ನಡೀತಾ ಇದೆ. ಈ ಒಂದು ಪ್ರಕರಣದ ಹಿನ್ನೆಲೆಯನ್ನು ನಾವು ನೋಡಬೇಕಾದ್ರೆ ಜಯಕುಮಾರ್ ಅಂತೇಳಿ ಅವರಿಗೆ ಒಂದು ಸೇರಿದ ಜಮೀನಿದೆ. ಆ ಜಮೀನು ಪಕ್ಕದಲ್ಲಿ ಒಂದು ಏನು ಜಾಗ ಇದೆ, ಇದು ರಸ್ತೆ ಪಕ್ಕದಲ್ಲಿ, ಅದು ನನಗೆ ಸೇರಬೇಕಂತೇಳಿ ಇವರು ಕಳೆದ ವರ್ಷಗಳಿಂದ ಕ್ಲೇಮ್ ಮಾಡ್ತಾಯಿದ್ರು. ಅದ್ರ ಜೊತೆಗೆ ಏನು ಆರೋಪಿತ ಅನಿಲ್ ಕುಮಾರ್ ಈತ ತಾನು ಹಲವಾರು ವರ್ಷಗಳಿಂದ ಅಲ್ಲಿ ಹುಲ್ಲಿನ ಮೆದೆಯನ್ನು ಹಾಕಿದ್ದೇನೆ ಅಂತೇಳಿ ಆತ ಅಲ್ಲೇ ಕ್ಲೇಮ್ ಮಾಡ್ತಾಯಿದ್ದ. ಹೀಗಾಗಿ ಈ ಒಂದು ವಿಷಯ ಅವರವರ ಮಧ್ಯದಲ್ಲಿ ನಡೀತಾ ಇತ್ತು. ಈ ಮಧ್ಯದಲ್ಲಿ ದಿನಾಂಕ 15ನೇ ತಾರೀಕು ಇವರಿಬ್ಬರ ನಡುವೆ ಸಣ್ಣ ಪುಟ್ಟ ಜಗಳ ಆಯಿತು ಮತ್ತು ಹುಲ್ಲು ಮೇದೆಯನ್ನು ತೆಗೆಸ್ಬೇಕಂತೇಳಿ ನಮ್ಮ ಠಾಣೆಗೆ 16ನೇ ತಾರೀಕು ಬಂದು ಒಂದು NC ಪ್ರಕರಣವನ್ನು ದಾಖಲು ಮಾಡಿ ಹೋಗಿರ್ತಾರೆ. ಅದಾದ ನಂತರ ಮರುದಿನ ಈ ಒಂದು ಘಟನೆ ನಡೆದಿದೆ. ಈ ಘಟನೆಯ ಸಂಬಂಧಪಟ್ಟಂತೆ ಎಲ್ಲ ಆಯಾಮಗಳಲ್ಲಿ ತನಿಖೆ ನಡೀತಾ ಇದೆ. ಯಾವ ಒಂದು ಕಾರಣಕ್ಕೆ ಈ ಒಂದು ಇನ್ಸಿಡೆಂಟ್ ಆಯಿತು ಮತ್ತು ಯಾವ ರೀತಿ ಇನ್ಸಿಡೆಂಟ್ ಆಯಿತು ಅನ್ನೋದ್ರ ಬಗ್ಗೆ ತನಿಖೆ ನಡೀತಾ ಇದೆ. ತನಿಖೆ ಕಂಪ್ಲೀಟ್ ಆದಮೇಲೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಾವು ಕೊಡ್ತೀವಿ.
ಅಲ್ಲ ಸರ್, ಡೆತ್ತು ಸಸ್ಪೆಕ್ಟೆಡ್ ಇದೆಯಾ ಹೇಗೆ ಅಂತ ಸರ್?
ಡೆತ್ತು ಮನೆಯವರು ಹೇಳಿದಾಗೆ ಸ್ವಲ್ಪ ಇದರಲ್ಲಿ ಆರೋಪಿತರ ಮೇಲೆ ಒಂದು ಅಲಿಗೇಷನನ್ನು ಮಾಡ್ತಾರೆ. ಅವರು ಏನಾದರೂ ಮಾಡಿರ್ಬೋದು ಅಂತೇಳಿ ಒಂದು ಕೆಲವು ಕಡೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಠಾಣೆಗೆ ಸಹಿತ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈತ ಭಾಳ ನೊಂದಿದ್ದ, ಟೆನ್ಷನ್ ಮಾಡ್ಕೊಂಡಿದ್ದ, ಆತ ಹುಲ್ಲು ಮೆದೆಯನ್ನು ತೆಗಿ ಅಂತಂದ್ರೆ ತೆಗಿತಾ ಇರಲಿಲ್ಲ, ಹೀಗಾಗಿ ಟೆನ್ಷನ್ ಮಾಡ್ಕೊಂಡಿದ್ದ ಅಂತೇಳಿ ಕೆಲವು ಕಡೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಾಕಷ್ಟು ಆಯಾಮಗಳಲ್ಲಿ ಪ್ರಮುಖವಾಗಿ ಡಾಕ್ಯುಮೆಂಟ್ರಿ ಪ್ರೂಫ್ ಏನೇನಿದೆ ಅದನ್ನು ಸಹಿತ ವೆರಿಫೈ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಈ ಪ್ರಕರಣದಲ್ಲಿ ಯಾವ ಥರ ಆಗಿದೆ ಅನ್ನೋದ್ರ ಬಗ್ಗೆ ಸಹಿತ ನಾವು ಇನ್ನೂ PM report ಸಹಿತ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಮತ್ತು ವಿಷಯ ತಜ್ಞರಿಂದ ಒಂದು ಮಾಹಿತಿಯನ್ನು ಕಲೆ ಹಾಕಿ ಮುಂದಿನ ತನಿಖೆಯನ್ನು ಮುಂದುವರಿಸ್ತೀವಿ.
ಫಿಂಗರ್ ಪ್ರಿಂಟಲ್ಲಿ ಏನು ಹೇಳುತ್ತೆ?
ಫಿಂಗರ್ ಪ್ರಿಂಟಲ್ಲಿ ಯಾವುದೋ ಫಿಂಗರ್ ಪ್ರಿಂಟ್ ಸಿಕ್ಕಿಲ್ಲ ಅಲ್ಲಿ ಸ್ಪಾಟ್ನಲ್ಲಿ. ಒಂದು ಕ್ಯಾನ್ ಏನೋ ಒಂದು ಡೀಸೆಲ್ can ಇತ್ತು, ಕ್ಯಾನು ಮತ್ತು ಅದರದ್ದು ಒಂದು ಕ್ಯಾಪು ಅದು ಸ್ಥಳದಲ್ಲಿ ಸಿಕ್ಕಿದೆ. ಅದು ಯಾರ್ದು ಕ್ಯಾನು, ಎಲ್ಲಿಂದ ಬಂತು ಮತ್ತು ಆ ಕ್ಯಾನ್ನಲ್ಲಿ ಯಾರು ತೊಗೊಂಬಂದರು ಆ ಡೀಸೆಲನ್ನು ಇಲ್ಲಿ, ಅದನ್ನು ಸುಡಲಿಕ್ಕೆ ತೊಗೊಂಬಂದ್ರ ಅಥವಾ ಇದಾಯ್ತಾ ಅನ್ನೋದ್ರ ಬಗ್ಗೆ ಸಹಿತ ತನಿಖೆ ಮಾಡ್ತಾ ಇದ್ದೀವಿ. ಅಕ್ಕಪಕ್ಕ ಯಾರಾದರೂ ಜನ ಇದ್ದರು ಅಂಥವ್ರು ಏನಾದರೂ ಪ್ರತ್ಯಕ್ಷವಾಗಿ ಯಾರಾದರೂ ನೋಡಿದಾರೋ ಏನೋ ಅಂತೇಳಿ ಅದ್ರ ಬಗ್ಗೆಯೂ ಸಹಿತ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದೀವಿ.
ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಯಾವಾಗ ಬರ್ಬೋದು
ಹಾಕಿದ್ದಾರೆ ಅಂತ,
Post
sir?
ಆತ್ಮಹತ್ಯೆ ಅಂತ ಹೇಳಿದ್ರು.
mortem report initial report ಮಾತ್ರ ಬಂದಿದೆ. ಇನ್ನು FSL report ಬಂದ ಮೇಲೆ ಫೈನಲ್ ರಿಪೋರ್ಟ್ ಕೊಡ್ತಾರೆ.
ಆತ್ಮಹತ್ಯೆ ಅಂತ FIR ಹಾಕಿದ್ದಾರೆ ಅಂತ ತಿಳಿದು ಬಂತಲ್ಲ.
ಏನೋ ಅವತ್ತನೇ ಸ್ಥಳಕ್ಕೆ ಹಿರಿಯ ಅಧಿಕಾರಿಗಳು ಸಹಿತ ಭೇಟಿ ಮಾಡಿದರು ಮತ್ತು ನಾವು ಸಹಿತ ಭೇಟಿ ಮಾಡಿದ್ವಿ. ಆ ಒಂದು ಸಂದರ್ಭದಲ್ಲಿ ಅವರ ಹೇಳಿಕೆಯನ್ನು ನಾವು ಸಹಿತ ಮಾತಾಡಿಸಿದ್ದೀವಿ. ವಿಕ್ಟಿಮ್ಸನ್ನು ಅವರೇನು ಸಜೀವ ದಹನ ಆಗಿದ್ರು ಅವರ ಪತ್ನಿಯನ್ನು ಸಹಿತ ನಾವು ಎನ್ಕ್ವೈರಿ ಮಾಡಿದ್ದೀವಿ. ಅವರೇ ಒಂದು ಬರೆದು ಕೊಟ್ಟ ಕಂಪ್ಲೇಂಟ್ ಆಧರಿಸಿ ನಾವು ಪ್ರಕರಣವನ್ನು ದಾಖಲು ಮಾಡಿದ್ದೀವಿ. ಪೊಲೀಸ್ ಠಾಣೆಯಲ್ಲಿ ಅವತ್ತು ಸಾಕಷ್ಟು ಲೀಡರ್ಗಳು ಸಹಿತ ಬಂದಿದ್ದರು. ಅವ್ರ ಜೊತೆ ಲೀಡರ್ಗಳು ಇದ್ದರು ಮತ್ತು ಒಬ್ಬರು ಅಡ್ವೊಕೇಟ್ ಸಹಿತ ಇದ್ದರು. ಅವರೇ ಒಂದು ಕಂಪ್ಲೇಂಟನ್ನು ಡ್ರಾಫ್ಟ್ ಮಾಡಿ ಕೊಟ್ಟಿದ್ದ ಆಧಾರದ ಮೇಲೆ ನಾವು ಪ್ರಕರಣವನ್ನು ದಾಖಲು ಮಾಡಿದ್ವಿ. ಅವ್ರಿಗೇನಾದರೂ ಸಂಶಯ ಇತ್ತು, ಇನ್ನೂ ಏನಾದರೂ ಇದ್ದರೆ ಅವ್ರು ಏನೇನು ಹೇಳ್ತಾರೆ ಅದನ್ನೆಲ್ಲ ನಾವು ಪರಿಶೀಲನೆ ಮಾಡ್ತೀವಿ ತನಿಖೆಯಲ್ಲಿ. ಈಗಾಗಲೇ DSP Nagamangala ಅವರು ತನಿಖೆ ಮಾಡ್ತಾಯಿದ್ರೆ ಆರೋಪಿತರನ್ನು ಸಹಿತ ನಾವು ವಶಕ್ಕೆ ಪಡೆದುಕೊಂಡಿದ್ವಿ. ಇನ್ನೂ ಹೆಚ್ಚಿನ ತನಿಖೆ ಮಾಡಬೇಕಾಗಿದೆ. ಯಾವ ರೀತಿ ಘಟನೆ ಆಯಿತು ಅನ್ನೋದ್ರ ಬಗ್ಗೆ ನಾವು ಹೆಚ್ಚಿನ ಒಂದು ತನಿಖೆಯನ್ನು ಮಾಡ್ತೀವಿ.
ಎಷ್ಟು ಜನ ವಶಕ್ಕೆ ಪಡೆದಿದ್ದಾರೆ ಸರ್? ಅನಿಲ್ ಕುಮಾರ್ ಒಬ್ಬನೇನಾ ಅಥವಾ ಇನ್ಯಾರಾದ್ರೂ ಇದ್ದಾರಾ?
ಇಲ್ಲ, ಒಬ್ಬರೇ ಅವ್ರ ಮೇಲೆ ಒಬ್ಬರ ಮೇಲೆ ಮತ್ತು ಅಲಿಗೇಷನ್ ಮಾಡಿದರು. ಅವರನ್ನು ಸಹಿತ ನಾವು ಈಗ ವಶಕ್ಕೆ ತೆಗೆದುಕೊಂಡು ಹೆಚ್ಚಿನ ತನಿಖೆ ನಡೀತಾ ಇದೆ.
ಡೀಸೆಲ್ can ಅಂತ ಹೇಳಿದ್ರಲ್ಲ ಸರ್, ಅವಾಗ ಆ ಡೀಸೆಲ್ can ಎಲ್ಲಿತ್ತು ಅಂತ?
ಏನು ಈಗ ಅದರ ಆ ಒಂದು ಹಿನ್ನೆಲೆಯಲ್ಲಿ ನಾವು ಸಾಕಷ್ಟು ತನಿಖೆ ಮಾಡ್ತಾ ಇದ್ದೀವಿ. ಡೀಸೆಲ್ can ಎಲ್ಲಿಂದ ಬಂತು ಅಂತೇಳಿ ಅದನ್ನು ಸ್ವಲ್ಪ ಆದಷ್ಟು ಬೇಗನೆ ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ ನಾವು.
ಸರ್, ಈಗ ಮೇಲ್ನೋಟಕ್ಕೆ ಕೊಲೆ ಅಂತ ಕಂಡು ಬಂದಿದೆ, ಆತ್ಮಹತ್ಯೆ ಅಂತ.
ಇಲ್ಲ, ಅದನ್ನು ನಾವು ಇನ್ನೂ ಎಕ್ಸ್ಪರ್ಟ್ಗಳು ಒಪಿನಿಯನ್ ಕೊಟ್ಟಿಲ್ಲ. ಎಕ್ಸ್ಪರ್ಟ್ಗಳು ಒಪಿನಿಯನ್ ಕೊಟ್ಟ ಮೇಲೆ ಗೊತ್ತಾಗ್ತದೆ.
ಸರ್, 16ನೇ ತಾರೀಕು ದೂರಾದಾಗಲೇ ಪೊಲೀಸವರು ಬೇಗ ರಿಯಾಕ್ಟ್ ಮಾಡಲಿಲ್ಲ ಅಂತ ಆರೋಪಗಳು ಮುಖಂಡರಿಂದ ಬರ್ತಾ ಇದೆ.
ಅವರು.
ಇಲ್ಲ, ಅದನ್ನು ಸಹಿತ ನಾವು ಸ್ಥಳೀಯ ಅಧಿಕಾರಿಗಳದ್ದು ಏನಾದರೂ ನಿರ್ಲಕ್ಷ್ಯತನ ಇದೆಯಾ ಅಂತೇಳಿ ನಾವು ಎನ್ಕ್ವೈರಿ ಮಾಡ್ತಾ ಇದ್ದೀವಿ. ಆ ಥರ ನಿರ್ಲಕ್ಷ್ಯತನ ಕಂಡು ಬಂದರೆ ಅವ್ರ ಮೇಲೆ ಕ್ರಮ ಜರುಗಿಸ್ತೀವಿ. Thank you.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.